ಅಲ್ಲ, ನನ್ನ ಸಾವಂತಿರ್ಗೆ, ಲೋಪರ್ ಮುಂಡ್ಯಾರ್ಗೆ, ಅಲ್ಲ, ನನ್ನ ಮಗನೇರ್ತಿರ್ಗೆ, ನನ್ನ ಗಂಡನೇರ್ತಿರ್ಗೆ ಮಾಡಕ್ಕೆ ಏಮಿಲ್ವಾ? ಇಲ್ಲಿ ಏನು ನಡೀತದೆ ಎಲ್ಲಾನು ವರದಿ ಒಪ್ಸಾಕ್ ನಿಂತಿದ್ದೀರಿ ನನ್ನ ಸಾವಂತಿರ. ನೀನು ಲೋಪರ್ ಮುಂಡ್ಯಾರ, ನಿಮ್ಮ ಮನೆ ಹಾಳು ಬೀಳ್ಸ್ಕೊಬೇಡಿ ಕಣ್ರು. ನಮ್ಮ ಮನೆ ಕಷ್ಟ ನಮ್ಗೆ ಗೊತ್ತು. ನಮ್ಮ ಮನೆ ಸುದ್ದಿಗೆ ಯಾಕ್ರನ್ನೇ ಬಂದಿರಿ? ಇಲ್ಲಿ ಏನು ನಡೀತವೆ ಎಲ್ಲ ನನ್ನ ಬೀಕ್ತಿಗೆ ಫೋನ್ ಮಾಡಿ ಹೇಳ್ದವಳು ಯಾವಳನೇ ಅವಳು. ನಾನು ಅನ್ಕೊಂಡು ಈಚೆಗೆ ಬಾಣೆ ಯಾಕಡ್ದಲ್ಲಿ ಹೊಡಿತೀನಿ ನಿನಗೆ, ಕಿತ್ತೋದ್ಲ ಹೊಡಿ. ಲೋಪರ್ ಮುಂಡೆ ಗುರ್ಸಾಟಿ, ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ದೆ, ತಂದಾಕ್ಬಿಟ್ಟು ತಮಾಷೆ ನೋಡ್ಬೇಕು ಅಂದ್ಬಿಟ್ಟು. ಏ ಲೋಪರ್ ಮುಂಡೆ, ಇಳಿಸ್ಬೇಕಾ ನಿಂಗೆ? ಸರಿಯಾದ ಕೆಲಸ ಮಾಡ್ಬೇಕು ಹೇಳಿಗ. ಯಾವ ನನ್ನ ಸಾವಂತಿ ಹೇಳಿದಳು, ಯಾವ ನನ್ನ ಗಂಡ ಹೆಂಡ್ತಿ ಹೇಳಿದಳು. ಲೋಪರ್ ಮುಂಡರ, ಗುರ್ಸಟ್ಟಿರ, ಅದ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿ ತಂದಾಕ್ ತಂದಾಕ್ ಪಾಠ ಬಿಟ್ಟಿದ್ದೀರನೆ ಲೋಪರ್ ಮುಂಡರ ನೀವು. ನಿನ್ನ ಬಾಯಿಗೆ ಮುಣ್ಣಾಕ, ನಿಮ್ಮ ಬಾಯಿಗೆ ಹುಳ ಸುರಿಯ, ನಿಮ್ಮ ಬಾಯಿಗೆ ಹೊಕ್ಕೋಡಿಯ ನನ್ನ ಸಾವಂತಿರ. ಇಲ್ಲಿಂದ ಅಲ್ಲಿ ಗಂಟಾಕ ಬುದ್ಧಿ ಕಲ್ತಿದ್ದೀರ್ನೆ. ನಾನು ಅನ್ಕ ಬಂದ್ರನೆ ಯಾವಳು ಅವಳು ಹೇಳಿರೋಳು ದಕ್ಷತ್ತಾಗಿರೋ ಹೆಂಗ್ಸು. ನಾನು ಅನ್ಕ ಬನ್ನಿ ಹಿಡ್ದಿರ ಎಕ್ಕಡದಲ್ಲಿ ಕಿತ್ತೋಗಿರೋ ಎಕ್ಕಡದಲ್ಲಿ ನಾನು ಹೊಡಿನಿಲ್ಲ ಅಂದ್ರೆ ನೋಡ್ಕಲ್ರನೆ ಲೋಪರ್ ಮುಂಡ್ಯಾರ, ಗುರ್ಸಟ್ಟಿರ. ಅಲ್ಲ, ನನ್ನ ಬೀಕ್ತಿಗೆ ಫೋನ್ ಮಾಡಿ ಫೋನ್ ಮಾಡಿ ಇಲ್ಲಿ ಏನು ನಡೀತದೆ ಅಂತ ಹೇಳಕ್ಕೆ ಏನ್ರನೇ ನಿಮ್ಗೆ ಸಂಬಳ ಕೊಟ್ಟಿದ್ದವ? ಸಂಬಳ ಕೊಟ್ಟಿದ್ದಾಳನೆ ನನ್ನ ಬೀಕ್ತಿ ಇಲ್ಲಿಂದ ಅಲ್ಲಿಗೆ ಫೋನ್ ಮಾಡಿ ಹೇಳು ಅಂದ್ಬಿಟ್ಟು. ಎಷ್ಟು ಇಸ್ಕೊಂಡಿದ್ದೀನಿ ನನ್ನ ಬೀಕ್ತಿ ತಾವು ಸಂಬಳವ? ಏನು ನಡೀತದೆ, ಏನು ಬಿಡ್ತದೆ ಎಲ್ಲ ನೀವು ಹೇಳಕ್ ನಿಂತಿದೀಯಲ್ಲ. ಎಲ್ಲೋಪರ್ ಮುಂಡೆ, ನನಗೆ ಗೊತ್ತು ಕಣಯ್ಯ, ನಾನು ಸಾವತಿ ಹೇಳೋಳೆ ಅಂದ್ಬಿಟ್ಟು, ಯಾಕೆ ಗುರ್ಸಟ್ಟಿ ಹೇಳೋಳೆ ಅಂತ ನನಗೆ ಗೊತ್ತು. ಅಲ್ಲ, ನಿಮ್ಮ ಮನೆಯನ್ನೇ ನೋಡ್ಕಡೆ ಮೊದಲು, ನಿಮ್ಮ ಮನೆ ಅಗ್ರಣೆ ನೋಡ್ಕಡೆ, ಬೇರೆಯವ್ರದ್ದೇನೆ ನೋಡಿ ನೀನು ಲೋಪರ್ ಮುಂಡೆ ನೀನು. ನಾನು ಅನ್ಕೋಬೇಡ ನೀನು, ಮಾಡ್ತೀನಿ ನಾನು. ನಾನು ಸಾವತಿ ಹೇಳಿದಳು ಅವಳು ಲೋಪರ್ ಮುಂಡರ. ಇವತ್ತಿಗೆ ಆಯ್ತು, ಇನ್ನೊಂದ್ಸತಿ ಯಾವಳಾರಿ ನಮ್ಮ ಮನೆ ಸುದ್ದಿಗೋ ಯಾವ್ದಾರು ಬಂದಿದ್ರು ಆ ಮಾತ್ರವೇ ಸುಮ್ಮನೆ ಬುಟ್ಕಿಟ್ ಕೊಡ್ತೀನಿ ಅನ್ಕೋಬೇಡ ಲೋಪರ್ ಮುಂಡಾರ, ಗುರ್ಸಟ್ಟಿರ. ಯಾವನ ಸಾವಂತೀನಿ ಒಳಗೆ ಸೇರ್ಕೊಂಡು ಕೂತಿದ್ದೀನಿ, ಬಾಣೆ ಈಚೆಗೆ ಬಂದು ಮಾತಾಡ್ನೆ ನೀನು ಲೋಪರ್ ಮುಂಡೆ. ಅಲ್ಲ ಜಯಕ, ಯಾಕಕ್ಕ ಯಾಕಂಗ್ ಬೈತಿದ್ದಿ? ಯಾರೇನಂದ್ರು? ಅವಳೆ ಯಾವಳ ನನ್ನ ಸಾವಂತಿ, ನನ್ನ ಗಂಡ ಇರ್ತಿ, ನನ್ನ ಮಕ್ಳು ಇರ್ತಿ, ಚಾಡಿ ಚುಚ್ಚಿದ್ದಾಳಂತೆ ಚಾಡಿಯ. ಇಲ್ಲೇನ್ ನಡೀತದೆ ಪಿನ್ ಟು ಪಾಯಿಂಟ್ ಎಲ್ಲನೂ ಬರ್ದು ಮಡಿಕೊಂಡು ರಿಪೋರ್ಟ್ ಕೊಡ್ತಾ ಇದ್ದಾಳಂತೆ. ಅದಕ್ಕೆ ಉಗಿತೇವನಿ ನನ್ನ ಸಾವಂತಿಗೆ ಬರ್ಲು ತಕ ಹೊಡೆದ್ರಲ್ಲ, ಎಕ್ಕಡ ಕಿತ್ತೋಂಗ್ ಹೊಡೆದ್ರು ಮುಂಡ್ಯಾರ್ಗೆ ಮಾರ ಮರುವುದಿಲ್ಲ ಲೋಪರ್ ಮುಂಡ್ಯಾರ್ಗೆನ ಗುರ್ಸಟ್ಟಿರೇನ. ಬೋಯಕ್ಕ ಬೋಯ್, ಚಂದಾಗ ಬೋಯ್. ಹಂಗೆ ಕನಕ, ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಬರೀ ಎಂಟಕ್ಕ ಬುದ್ಧಿನೇ ಕಲ್ತಿರೋದು ಲೋಪರ್ ಮುಂಡ್ಯಾರು. ಉಗಿ ಉಗಿ ಅಕ್ಕ. ಅಯ್ಯೋ, ಯಾರು ಹೇಳಿರ್ತಾರ ಅವ್ರಿಗೆ ಆಯ್ತದೆ. ಬೋಯ್ ಬೋಯ್ ಬೋಯ್ಯದ ನನ್ನ ಸಾವಂತಿರ್ಗೆ ಅವ್ರಿಗೆ ಹೋಯ್ತೀನಿ. ಯಾವ್ದಾರು ದೇವ್ರಿಗೆ ನಮ್ಮ ಮನೆ ಸುದ್ದಿ ಬಂದವ್ರಿಗೆ ನಾನು ಸುಮ್ಮನೆ ಬಿಡಕ್ಕಿಲ್ಲ. ಹೋಗ್ಬಿಟ್ಟು ಯಾವ್ದಾರು ದೇವ್ರಿಗೆ ಸರಿಯಾಗಿ ಮಾಡ್ಸ್ಬಿಟ್ಟು ಬರ್ತೀನಿ. ಅವ್ರ ಕೈ ಕಾಲು ಸೇದೋಗ್ಬೇಕು ಅಲ್ಲೇ. ಅವ್ರ ಕೈ ಕಾಲು ಸೇದೋಗಿ ಅವ್ರಿಗೆ ಬರ್ಬಾರ ರೋಗ ಬಂದು ಸಾಯ್ಬೇಕು. ಹಂಗೆ ಮಾಡೋದು, ಸುಮ್ಮನೆ ಬಿಟ್ಟುಟನ.
ಈ ಜಯಕನ್ ಸುದ್ದಿಗೆ ಬಂದ್ರೆ ಅವ್ರಿಗೆ ಯಾವ ಥರ ಆಯ್ತದೆ ಗೊತ್ತಾ?
ಅಯ್ಯೋ ಅಕ್ಕ, ಅವೆಲ್ಲ ಯಾಕೆ ಬೇಕಕ್ಕ? ದೇವ್ರು ದಿಂಡ್ರಿಗೆಲ್ಲ ಮಾಡಿಸ್ಬಿಟ್ಟು ಏನಾರು ಹೆಚ್ಚು ಕಮ್ಮಿ ಆದಾಗ ನಿನ್ ಮ್ಯಾಕ್ ಬರಕಿಲ್ವಾ?
ಯಾವಳು ಕೇಳೋಳು ಯಾಕೆ ಬಂದು ನನ್ನ ಮೇಲೆ? ನಮ್ಮ ಮನೆ ಸುದ್ದಿ ಯಾಕೆ ಮಾತಾಡ್ಬೇಕು? ನಮ್ಮ ಮನೆ ಸುದ್ದಿ ಯಾಕೆ ಬರ್ಬೇಕು? ನಮ್ಮ ಮನೆ ಸುದ್ದಿಗೆ ನಮ್ಮ ಮನೆ ಹಾದಿಗೆ ಬಂದವ್ರು ನಾನು ಹಾಗೆ ಮಾಡೋದೇ ನಾನು. ಲೋಪರ್ ಮುಂಡರು ಅಲ್ಲ, ನಾವು ಇಲ್ಲಿ ಏನು ಮಾತಾಡ್ಕೋತೀವಿ ಏನು ಬಿಡ್ತೀವಿ ಅಲ್ಲ ನೀವು ಹೇಳಿ ಅಂತ ಹೇಳಿದ್ರ ಲೋಪರ್ ಗುಡ್ಸಟ್ಟಿರ್ಗೆ, ಆ ಲೋಪರ್ ಮುಂಡರ್ಗೆ ಯಾತ್ರ ನೀನು ಹ್ಯಾಕ್ಲ ಕಿತ್ತೋಗಂಗ್ ಹೊಡಿತೀನಿ ಲೋಪರ್ ಮುಂಡರ್ಗೆ. ದಾಕ್ ಸತ್ತಾಗಿರೋ ಗುರ್ಸಟ್ಟಿರಾದ್ರೆ ಒಪ್ಕೋಬೇಕು, ನಾನೇ ಹಂಗಂದಿದ್ದು ಹೇಳಿದ್ದು ಅಂತ. ಅದ್ಬಿಟ್ಬಿಟ್ಟು ಗಾಡಿ ಚುಚ್ಬಿಟ್ಟು ಮಳ್ಳಿರಂಗೆ ಏನು ಕಂಡು ಮಳ್ಳಿರಂಗೆ ನಾಟ್ಕಾಡ್ಬಿಟ್ರೆ ಸುಮ್ಮನೆ ಬಿಟ್ಬಿಡ್ಬೇಕಾ?
ಅಯ್ಯೋ, ಯಾರೋ ಹೇಳಿದಾರೇನೋ ಅಕ್ಕ, ನಮ್ಗೆ ಗೊತ್ತಿಲ್ಲ ಕಣವ. ಅಯ್ಯೋ, ನೀನು ಏನಾರು ಅನ್ಕೋ ಜಯಕ್ಕ, ನನಗೆ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ತಂದಾಕೋ ಬುದ್ಧಿ ಇಲ್ಲ ಕಣಕ್ಕ. ನೀನು ಏನಾರು ಅನ್ಕೋ, ನಮ್ಗೆ ಯಾಕವ ಏನೋ ಮಟ್ಟೆರು ಮೊದಲೇ ನಿನಗೆ ಗೊತ್ತಲ್ಲ.
ಕೇಳದ್ನ ನಾನು, ನೀನು ಹೇಳಿದೀಯ ಅಂತ ನಿನ್ಗೆ ಕುಳ್ಕೋದು ಕುಂಬಳಕಾಯಿ ಕಲಿಯೋರು ಹೆಗಲ್ ಮುಟ್ಟೆ ಕುಡ್ಕೊತಾ ಇದ್ದೀನಿ ನೀನು.
ಹಂಗಲ್ಲ ಕಣಕ್ಕ ಹೇಳಿದ್ದು. ಅಯ್ಯೋ, ನಮ್ಗೆ ಯಾಕವ ನಮ್ಮ ಮಟ್ಟೆನು ಸರಿಯಿಲ್ಲ ಮೊದಲೇ, ಜಗಳಕ್ಕೆ ಹೋಯ್ತೀಯ ಜಗಳಕ್ಕೆ ಹೋಯ್ತೀಯ ಅಂತ ಬೈತಾನೆ. ನಾನೇನಾರು ಹೇಳಕ್ ಹೋಗಿದ್ದಾನ?
ಇದೊಳ್ಳೆ ಸರಿ ಆಯ್ತಲ್ಲ, ನಿನ್ಗೆ ಹೇಳದ್ನ ನಾನು, ನೀನು ಹೇಳಿದಿ ಅನ್ಬಿಟ್ಟು ನೀನೇ ಹಿಂಗೆ ಆಡ್ತಾ ಇದೀನಿ ನೀನು. ಸರಿ ಕಂದ್ಬಿಡು ನೀನುವೇ. ಲೋಪರ್ ಮುಂಡರೇನ ಗುರ್ಸಟ್ಟಿರೇನ ಯಾವನ ಸಾವಂತ ಹೇಳದ್ಲ ಕಣೆ ನನ್ನ ಗಂಡ ಇರ್ತಿ. ಏ ಉದ್ಧಾರ ಅದಾರ ಮುಂಡ್ಯಾರು, ಕಂಡವ್ರ ಮನೆ ಹಾಳು ಮಾಡ್ಬಿಟ್ಟು ಅವ್ರ ಮನೆ ಉದ್ಧಾರ ಮಾಡ್ಕೊಳಕತ್ತದ ಗುರ್ಸಟ್ಟಿರು. ಅಲ್ಲ, ನನ್ನ ನನ್ನ ಮಗಳು ಕಾಲಿಗೆ ಬಿದ್ದಿರೋ ತಾವಿಂದನು ಎಲ್ಲಾನು ವಿವರಣೆ ಒಪ್ಸೋರಲ್ಲ. ಯಾವ ಕೆಲಸ ಕೊಟ್ಟಿದ್ರ ಕಣೆ ಅವ್ರಿಗೆ? ಯಾವ ಕೆಲಸ ಕೊಟ್ಟಿದ್ರ ಹೇಳೋದು ಇಲ್ಲಿಂದ ಅಲ್ಲಿ ಗಂಟಕ್ಕ ಕೆಲಸ ಕೊಟ್ಟಿದ್ರೇನೋ. ಅಲ್ಲ, ತಪ್ಪು ಮಾಡಿದ್ರೆ ಕಾಲ್ಗೂ ಬೀಳ್ತಾನೆ ಕೈಗೂ ಬೀಳ್ತಾನಪ್ಪ. ಬೀಳೇಳು, ತಪ್ಪು ಮಾಡೋನ್ ಕಾಲ್ ಕಟ್ಟೆ ತಪ್ಪು ಮಾಡಿರೋನು. ಈ ಮುಂಡರ್ಗೆಲ್ಲ ಏನು ಏನು ಹೇಳು?
ಅಯ್ಯೋ, ಜನಗಳು ಹಂಗೆ ಸುಮ್ಕಿರು ಜಯಕ್ಕ, ಹಂಗೆಯ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಬರೀ ಹಸದೆ ಜಾಸ್ತಿ. ಯಾರು ಹೇಳಿದಾರಂತೆ, ಯಾರು ಹೇಳಿದ್ರ ನಿನ್ಗೆ?
ಯಾವಳ ಹೇಳಿದಳು? ಹೇಳ್ಬೇಕಾಗಿತ್ತು. ಆ ಮುಂಡೆಗೆ ತಲೆ ಮುಂದೆ ಹಿಡ್ಕೊಂಡು ಬೀದಿಗೆ ಎಳ್ಕೊ ಬಂದು ನಾಯಿ ಒಡೆ ಒಡೇನು ಇಂತೆ ಮುಂಡೆರು ಅಂತ ಗೊತ್ತಾದ್ರೆ ಬುಟ್ಟನ? ಲೋಪರ್ ಮುಂಡೆರು ಯಾವ ಮುಂಡೆ ಅಂತ ಗೊತ್ತಾಲಿ ಬರ್ಲಲ್ಲೇ ಹೊಡೆಯದ್ ನಾನು ಗೊತ್ತಾ? ಸುಮ್ಮನೆ ಬಿಡ್ತೀನಿ ಅನ್ಕೊಬಿಟ್ಟಿದೀಯಾ?
ಅಯ್ಯೋ, ಅದೇನೋ ಅಕ್ಕ ಜಯಕ್ಕ, ನಾನು ಯಾವತ್ಕೋ ಬಿಟ್ಟೆ ಕನಕ ಕಂಡವ್ರ ಮನೆ ವಿಷಯವ. ನೀನು ಏನಾರ ಅನ್ಕೋ, ನನಗಂತುವೆ ನನ್ನ ಕಂಡವ್ರ ಮನೆ ವಿಷಯ ನಾನು ಮಾತಾಡೋಲ್ಲ ಅಂತ ಕೂತ್ಕೊಂಡುವೆ. ನಮ್ಗೆ ಅವೆಲ್ಲ ಬೇಡ ಕನಕ. ಅಯ್ಯೋ, ನಮ್ಗೆ ಯಾಕಕ್ಕ ಕಂಡವ್ರ ಮನೆ ಸುದ್ದಿ ಕಟ್ಕೊಂಡು ಮಾಡಕ್ಕೆ ಕೆಲ್ಸಿಲ್ಲ. ಈಗ ನೋಡು ಹೆಂಗೆ ಬೈತಾ ಇದೆಯಾ, ಹಂಗೆ ಬೈಸ್ಕೋಬೇಕಾಗ್ತದೆ. ಬೊಯ್ ಬೊಯ್, ಅವಳೆ ಅವಳೆ ಹೇಳಿದಳು, ಅವಳಿಗೆ ಆಯ್ತದೆ, ನಮ್ಗೇನು?
ಸಾವಂತೀರೇನ? ಬಂಡ ಮುಂಡ್ಯಾರು ಬಂಡ ಮುಂಡ್ಯಾರು ಎಷ್ಟು ಉಗಿದ್ರು ಮಾನ ಮರ್ವದಿ ಇಲ್ಲ ಲೋಪರ್ ಮುಂಡ್ಯಾರ್ಗೆ, ಕಿತ್ತೋದ್ ಮುಂಡ್ಯಾರ್ಗೆ. ಅಲ್ಲ, ಅಂಟಕ ಬುದ್ಧಿ ಕಲ್ತಾರ ನಾನು ಸಾವಂತೀರು.
ಇದಕ್ಕ ಜಯಕ್ಕ, ಅಯ್ಯೋ ಯಾರ ಕಣೆ ನಿಂಗಮ್ಮನ ಫೋನ್ ಮಾಡಿ ಇಲ್ಲಿ ನಡೆಯೋ ವಿಸಲ್ನ ಹೇಳಿದಾರಂತೆ, ಅದಕ್ಕೆ ಜಯಕ್ಕ ಬೈತದೆ ಕತ್ ಬಾ. ಅಯ್ಯೋ, ಅವ್ರ ಕಷ್ಟ ಅವ್ರಿಗೆ ಗೊತ್ತು ನಮ್ಗೆ. ಯಾಕೆ ಚೆನ್ನಕ್ಕ ಯಾಕಕ್ಕ ಏನು ಹೇಳಿದಾರಂತೆ?
ಅಲ್ಲ ಕಂಚನಕ್ಕ, ಆ ಮುಂಡ್ಯಾರ್ಗೆ ಮಾನ ಮರ್ವದಿ ಬೇಡ ಲೋಪರ್ ಮುಂಡ್ಯಾರ್ಗೆ. ಏನ್ ಅನ್ಬೇಕು ಹೇಳು ಮತ್ತೆ. ಈಗ ನಾನು ಯಾರ ಮನೆ ಸುದ್ದಿಗಾರ ಹೋದ ನಿನ್ ಕಣ್ಮಟ್ಕೆ ಯಾರ ಸುದ್ದಿನಾರು ನಾನು ಮಾತಾಡನಕ್ಕ?
ನಮ್ಮ ಕಷ್ಟ ಎಷ್ಟು, ಅಯ್ಯೋ ನಮ್ಮ ಕಷ್ಟ ದೇವ್ರಿಗೆ ಗೊತ್ತು ಅನ್ಕೊಂಡು ನಾವು ದೇವ್ರ ಮೇಲೆ ಭಾರ ಹಾಕೊಂಡು ನಾವು ಕಷ್ಟಪಟ್ಕೊಂಡು ನಮ್ಮ ಜೀವನ ನಾವು ಮಾಡ್ಕೊ ಹೋಯ್ತೀವಲ್ಲ. ಈ ಮುಂಡರ್ಗೆಲ್ಲ ಏನಕ್ಕೆ ಕೇಳಿ ಬಂದಿರೋದು? ಇಲ್ಲಿ ಏನು ನಡೆದ್ರೆ ಎಲ್ಲಾನು ಫೋನ್ ಮಾಡಿ ಹೇಳೋರಲ್ಲ ನಮ್ಮ ಕೆಂಪೇರತ್ತೆಗೆ. ಎಲ್ಲಾನು ಯಾಕನಕ ಕಾಲು ಕಟ್ಟಿದ್ದು, ಕೈ ಮುಗ್ದಿದ್ದು, ಎಲ್ಲಾನು ಊಸಿದ್ದು ಏತಿದ್ದು ಎಲ್ಲಾನು ನುಣ್ಗೆ ಹೇಳೋರಲ್ಲ. ಏನು ಮಾಡ್ಬೇಕು ಹೇಳು ಮತ್ತೆ. ಈ ಮುಂಡರ್ಗೆ ಕೆಲಸ ಕೊಟ್ಟಿದಾರ, ಸಂಬಳ ಕೊಟ್ಟಿರ್ಸಿದಾರಕ್ಕ ಈ ಕೆಲಸಕ್ಕೆ ತಂದಾಕ್ಬಿಟ್ಟು ತಮಾಷೆ ನೋಡ್ತಾರಲ್ಲ, ಏನು ಮಾಡ್ಬೇಕು ಹೇಳು ಮತ್ತೆ ಲೋಪರ್ ಮುಂಡರ್ನೇನ.
ಅಯ್ಯೋ ಸರಿ ಕಂತ ಹಾಕು. ಆ ಲೌಡಿರ್ಗೇನಕ್ಕ ಅದೊಳ್ಳೆ ಸರಿ ಆಯ್ತು. ಹೋಗಿ ಜಯಕ್ಕ ಚೆನ್ನಾಗಿ ಹೋಗಿ. ಆ ಮುಂಡರ್ಗೆ ಎಷ್ಟು ಹೋಗಿದ್ರು ಮಾನ ಮರ್ವಾದಿ ಇರಕ್ಕಿಲ್ಲ ಕತೆ. ಇಲ್ಲಿಂದಲ್ಗ ಅಲ್ಲಿಂದ ಗಂಟಕ್ಕ ಬುದ್ಧಿ ಕಲ್ತಿದಾರ ಗುರ್ಸಟ್ಟಿರು. ಅಯ್ಯೋ ಜಯಕ್ಕ ಹೋಗತ್ತಾಗೆ ಏನಂತ ಕಿತ್ತದ್ರ ಕೊಟ್ಟು ನೀನು ನಿಂತ್ಕೊಂಡಿಯೇ ಹೋಗಕ್ಕ. ಒಳಿಕೆ ಅದೇನು ಚಂದವಾಗಿ ಮಾತಾಡಿದ್ರೆ.
ಮಾತಾಡೋದಲ್ಲ ಕನಕ, ಬಿಡ್ತೀನಿ ಒಂದು ಹುಂಜನೆಯ. ಆ ಮುಂಡೆರು ಯಾವಳು ಇಲ್ಲಿಂದ ಅಲ್ಲಿ ಗಂಟೆ ಆಗ್ತಾಯಿದ್ದಾಳ, ಆ ಮುಂಡೆಗೆ ಬಾಯ್ಸೋದಬೇಕು, ಅವಳು ಲೆಕ್ಕ ಹೊಡಿಬೇಕು. ಅಲ್ಲಿ ಗಂಟ ನಾನು ಸುಮ್ಕೆರಿಕಿಲ್ಲ ನಾನು.
ಅಯ್ಯೋ ಹೋಗು ಜಯಕ್ಕ, ಅವೆಲ್ಲ ಚಂದವಕ್ಕ ನೋಡ್ ಚೆನ್ನಕ್ಕ ಒಂತವ್ ಇರತ್ತವು ಯಾವಳಾರು ಹೇಳಿರ್ತಾಳಪ್ಪ. ಅದಕ್ಕೆ ಅಯ್ಯೋ ಮಾಡಿದ್ಕ ಅದೇ ಅದೇನೋ ಮಾಡಿದ ಪಾಪ ಆರ್ದೋರ್ ಬಲಿ ಅಂದ್ಬಿಟ್ಟು ನೀನೇ ಪಾಪ ಓದ್ಕೊಂಡು ಅವೆಲ್ಲ ಮಾಡ್ಬಿಟ್ಟು ಹೋಗು ಹೋಗು.
ಬಿಟ್ಬಿಡ್ತೀನಿ, ನೀವು ಆಡ್ದ್ರಂಗ ಆಡ್ರವ, ನೀವು ಮಾಡ್ದ್ರಂಗ ಮಾಡ್ರವ ಅನ್ಕೊಂಡು ಲೋಪರ್ ಮುಂಡರ್ ನನ್ನ ಸುಮ್ಮನೆ ಬಿಟ್ಟನ್ ನಾನು. ಲೋಪರ್ ಮುಂಡರ್ನ ಅವ್ರು ಸರಿಯಾದ ಕತೆ ಸರಿಯಾದ ಕೆಲಸ ಮಾಡಗಂಟ ನಾನು ಸುಮ್ಮನೆ ಬಿಟ್ಟನೆ ಹೇಳು. ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಕ್ಕಿಲ್ಲ ನಾನು ಲೋಪರ್ ಮುಂಡರ್ನ.
ಅಯ್ಯೋ ಅಂತನಿಯ ಒಲೆ ಮೇಲೆ ಹಾಲು ಮಾಡ್ಬಿಟ್ಟಿದೆ, ಸೀದು ಗೀತದೇನೋ ಬರ್ತೀನಿ.
ಮಳ್ಳಿ ಮಳ್ಳಿ.
ಯಾರಕ್ಕ ಹೇಳಿರೋರು?
ಈ ಗುಸಟಿನೇ ಕನಕ, ಅವತ್ತು ನಾನು ಬೀತಿಯ ಸುಮ್ಮನೆ ನಿಂತಿರೋಳ ಅಲ್ಲಿ ನುಗ್ಗೆ ಮರ ಇಲ್ವಾ, ಅವರು ಇವ್ರ ಮನೆ ತಾವು ಮನೆಯಲ್ಲಿ ನಿಂತ್ಕೊಂಡು ಕರಿತಿದ್ಲಲ್ಲ, ಕರೆದ್ಬಿಟ್ಟು ಚಾಡಿ ಚುಚ್ಚಿರೋಳು ಇವಳೆ ಕನಕ. ಇವಳೆ ಫೋನ್ ಮಾಡಿ ಹೇಳಿರೋದು. ಆ ಮಳ್ಳಿ ಹಂಗ ಆಡ್ತಾಳೆ ನೋಡು, ಗೊತ್ತಿಲ್ದವಳಂಗೆ. ರಾಜರಷ್ಟು ಕೇಳೋದಂದ್ರೆ ಸಾಕ್ಸಿಲ್ವಲ್ಲ, ಯಾರು ಹೇಳ್ದಾರು ಏನು ಬಿಟ್ಟವ್ರು ಅಂತಾರೆ. ಅದು ಯಾಕೆ ಬೇಕು ಅಂದ್ಬಿಟ್ಟು ಸುಮ್ಮನೆ ಚೆನ್ನಾಗಿ ಹೋಗ್ದೀನಿ ಇವತ್ತು.
ಅವಳೇ ಹೇಳಿದಳಂತಕ್ಕ ಕಾಳಕ್ಕ ಗೊತ್ತಾಯ್ತಾ?
ಇನ್ಯಾರು ಹೇಳಾರಕ್ಕ, ಇನ್ಯಾರು ಹೇಳಾರು? ಭಾಳ ನಿನ್ನೆಗವ್ರೆ ಹೋಗಿ ಮನೆಯಲ್ಲೆಲ್ಲ ಕುತ್ಕೊಂಡು ತಿನ್ಕೊ ಉಣ್ಕೊಂಡು ಹೋಗೋಳೆ. ಇವಳು ನಂಬರ್ ಗಿಂಬರ್ ಇಸ್ಕೊಂಡು ಫೋನ್ ಮಾಡೋಳಕ್ಕ ಸುಮ್ಕಿರು. ನನಗೆ ದಡ್ಡಿಯ ಗೊತ್ತಾಯ್ತು ನನಗೆ. ಅಲ್ಲ ಈ ಮುಂಡರ್ಗೆಲ್ಲ ಯಾಕಕ್ಕ ನಮ್ಮ ಮನೆ ಸುದ್ದಿ ಕಟ್ಕೊಂಡು ಇವಳಿಗೆ ಕಕ್ಕ ನಾವೇನಾರು ಮಾಡ್ಕೊತೀವಪ್ಪ, ನಮ್ಮ ಇಷ್ಟ. ಅಲ್ಲ ತಪ್ಪು ಮಾಡೋದಕ್ಕೆ ಕಾಲು ಕಟ್ಟವನೆ, ಕಾಲ್ನಾರು ಕಟ್ಲಿ ಕೈನಾರು ಕಟ್ಲಿ, ತಪ್ಪು ಮಾಡಿರೋದು ಕಟ್ಟವನೆ ಕನಕ. ಇವಳಿಗೆನಕ ಊರಿ, ಇವಳ್ಗೇನು ಊರಿ, ಇವಳು ಹೆಂಗಾಡಳು ಲೋಪರ್ ಮುಂಡೆನ. ನಾನು ಅನ್ಕ ಬರ್ಬೇಕಾಗಿತ್ತು ಇವತ್ತು, ಅತ್ತಿದ ಕೋಪಕ್ಕೆ ತಲೆ ಮುಂದೆ ಇಟ್ಕೊಂಡು ಈಜಾಡ್ಬಿಡೋದು ಅನ್ಕೊಂಡೆ. ಓಲಿ ಅನ್ಕೊಂಡು ಸುಮ್ ಬಿಟ್ಟಿವ್ನಿ. ಕೆಣಕಿದ್ರಂತುವೆ ಗಾಳಿ ಗರವನ ತೆಗೆದು ಬಿಡೋನು ಇವತ್ತು.
ಅಯ್ಯೋ ಹೋಗಕ್ಕ, ಅವಳು ಕುಟ್ಟು ನಿಂತ್ಕೊಳ್ಳಿ ಅತ್ತಗೆ. ಅವಳು ಕುಟ್ಟು ಬೇರೆ ನಿಂತ್ಕೊಳ್ಳಿ ಹೋಗು. ಅವಳಿಗೂ ಮಾನ ಮರೋದಿಲ್ಲ ಕತೆ. ಒಟ್ಟಿಗೆ ಅವತ್ತು ನಾನು ನೋಡ್ದೆ ಅವ್ರ ಮನೆ ಕುತ್ಕೊ ಊಟ ಗೀಟ ಮಾಡ್ತಿದ್ಲು. ನಾವು ಹೋದಾಗ ಏನು ಮಾತಾಡ್ತಿದ್ದಿಲ್ಲ ಕಣವ, ಅದು ಯಾಕೆ ಇಲ್ದೋದು ಹೇಳೋಣ ಹೇಳ್ಬೇಕು. ಕುತ್ಕೊಂಡು ನಿಂಗಮ್ಮ ಊಟ ಮಾಡ್ತಿದ್ಲು, ಇವಳು ಸುಮ್ಮ ಕೂತಿದ್ಲು, ಏನು ಮಾತಾಡ್ಲಿಲ್ಲಪ್ಪ ನಾನು ಮುಂದ್ಗಡೆ ಅಲ್ಲವ.
ಮಾನ ಮರ್ವದಿದ್ರು ಹೋಯ್ತಿದ್ಲು ಅವಳ ಮನೆ ಒಳಗೆ ಅವಳು.
ಅವಳು ಎಲ್ಲಕ್ಕಿಂತ ಹೆಚ್ಚುಕಂತ ಹಾಕು. ಲೋಪರ್ ಮುಂಡ್ಯರ್ಗೆ ಮಾನ ಮರ್ವದಿಲ್ ಮುಂಡ್ಯರ ಕತೆ. ಅಲ್ಲ, ಯಾವ ಥರ ಹೇಳ ನೋಡಿ, ಇವತ್ತು ಇದನ್ನ ಹೇಳ, ಇನ್ನೊಂದ್ ದಿವಸ ಇನ್ನೊಂದು ಹೇಳ್ತಾಳಪ್ಪ. ಇಲ್ಲಿ ಏನ್ ನಡೆದ್ರು ಹೇಳಕ್ ಬಿಟ್ಟಿದಾರ ಅವಳನ್ನ. ಇನ್ನೊಂದ್ಸತಿ ಗೊತ್ತಾಲಿ ರಾಜರು ಸಿಕ್ಕಾಕಳ್ಳಿ ಅಂತ ಕಾಯ್ತಾವ್ನಿ. ಸಿಕ್ಕಾಕೊಂಡ್ರೆ ಮಾತ್ರವ ಬಾರ್ಲ ಸೇವನೆ ಮಾಡ್ತೀನಿ ಅವಳಿಗೆ. ಸುಮ್ಮನೆ ಬುಡ್ಗಿಡಕ್ಕಿಲ್ಲ. ಇಲ್ಲಿಂದ ಅಲ್ಲಿ ಗಂಟಾಕಕ್ ಬಿಟ್ಟಿದ್ದಾರೆ ಅವಳನ್ನ, ಲೋಪರ್ ಮುಂಡೆ ಅವಳನ್ನ. ಅವಳ ಜನ್ಮಕ್ ಬೆಂಕಿ ಇಕ್ಕ. ಥೂ, ಅವಳದೊಂದು ಬಾಳೋಳು ಬಾಳ ಬೆಂಕಿ ಇಕ್ಕ. ಅಲ್ಲ, ನಾಚಿಕೆ ಮಾನ ಮರೋದಿಲ್ವ ಲೋಪರ್ ಮುಂಡೆಗೆ? ಹೆಂಗಾಡ್ತಾಳ ನೋಡು.
ಅಯ್ಯೋ ಹೋಗು ಜಯಕ, ಅವಳು ಕುಟ್ಟಿ ಏನು ನಿಂತ್ಕೊಂಡಿಯೇ? ಹೋಗು ಸುಮ್ಮನೆ ತಗೆ. ಅವಳು ಕುಟ್ಟಿ ಎಷ್ಟು ಮಾತಾಡಿದ್ರು ಅಷ್ಟೇ, ಅದೇ ಯಾಕೆ? ಹೋಗು ಸುಮ್ಮನೆ, ಅದೇನು ನೋಡೋಗು. ಓದ್ಲಂತ ಕೆಂಪಿ ಎಲ್ಲಿದ್ದಾಳಂತೆ?
ಬೀಗ ತಕ ಹೋಗಿದ್ದಾಳಂತೆ ಕನಕ, ಬೀಗ್ಲೇಸ ಬೀಗ್ಲೇಸ್ ತಕ ಹೋಗಿದ್ದಾಳಂತೆ. ಅವ್ರ ಅತ್ತೆ ಇವಳು ಬರೋದು ಗೊತ್ತಾಗ್ಬಿಟ್ಟು ಈ ಮುಂಡೆ ಫೋನ್ ಮಾಡಿ ಹೇಳಿ, ಆಮೇಲೆ ಗೋವಿಂದ ತಂದು ಕೊಟ್ಟನಂತೆ ಕೀಯ. ಅಲ್ಲಿ ಗಂಟ್ಲು ಕೀ ಥರ ಗಂಟ್ಲುವೆ ಈಚೆಲೆ ಕುತ್ಕೊಂಡು ವನವಾಸ ತೊಳ್ ನನ್ನ ಮಗಳು ಗೊತ್ತಾ? ಈ ಮುಂಡ್ಯಾರ್ಗೆಲ್ಲ ಯಾಕೆ ತಂದಾಗ ತಮಾಷೆ ನೋಡೋ ಬುದ್ಧಿ ಲೋಪರ್ ಮುಂಡ್ಯಾರು.
ಅಯ್ಯೋ ಹಂಗ ಮತ್ತೆ ಬುದ್ಧಿ ಕಲೆದು. ನೀವು ಫೋನ್ಗೇನು ಮಾಡಿ ಹೇಳಿದ್ರೆ
ಹೆಂಗಾರು ಕಲೀಲಿ ಹೋಗಬಾರ ಬುದ್ಧಿ, ಅವ್ರ ಬುದ್ಧಿಗೆ ಎಷ್ಟು ಬೆಂಕಿ ಇಕ್ಕ. ನಮ್ಗೆ ಆಯ್ಕಿಲ್ಲ ಕಣ ಇವ್ರು ಕುಟ್ಟು ಹೊಡ್ದಾಡಕ್ಕೆ. ನಡಿಯಕ ನಡಿ ಒಳಿಕಾರಿಯ.
ಅಯ್ಯೋ ಇಲ್ಲ ಕನಕ, ನಾ ಕಾಯಿಗೆ ಹೇಳಿದೆ, ನೋಡ್ತೀನಿ ಅಕ್ಕ, ಇಸ್ಕೊಳ್ತೀನಿ. ಹತ್ತ ಕಾಯಿ ಇಲ್ಲ ಕನಕ ಮನೇಲಿ ಸಾರಿಗೆ. ಒಂದು 10 ಕಾಯಿ ಇದ್ವ ಕೊಬ್ಬರಿ ಆಗ್ಬಿಟ್ಟವೆ. ಕೊಬ್ಬರಿ ಹಾಕೋರೆ ಸಾರು ಚಂದಾಕಿಲ್ಲ, ನನಗೆ ಇಷ್ಟ ಆಗಿಲ್ಲ. ಆಮೇಲೆ ನಮ್ಮ ಮುಟ್ಟೆರಂತೂ ಕೊಬ್ಬರಿ ಗಿಬ್ರಿ ಹಾಕೋರು ಸಾರಲ್ಲಿ ಉಣ್ಣಕ್ಕಿಲ್ಲ, ಚೆನ್ನಾಗಿಲ್ಲ ಅಂದ್ಬಿಟ್ಟು. ಅದಕ್ಕೆ ಏನೋ ಒಂದು ನಾಲ್ಕು ಒಂದು 10 ಕಾಯಿಗೆ ಹೇಳಿದೆ, ಒಂದು ನಾಲ್ಕು ಅವೇ ಈಗ ಬಕ್ಕ ತಗೊಂಡೋಗು, ಬೇಕಾದ್ರೆ ಇನ್ನೊಂದು ಕೆಡ್ಸಿದ್ಮೇಲೆ ಕೊಡ್ತೀನಿ ಅಂದ್ಲು. ಸದ್ಯಕ್ಕೆ ಇರಷ್ಟು ಇಸ್ಕೊಬರದ ಅಂತ ಹೋಯ್ತವನಿ ಕನಕ ಇವ್ರ ಮನೆಗೆ. ಯಾರು ಇವಳು, ಅವಳ ಹೆಸರೇ ಹೇಳಕ್ಕೆ ಬರಕಿಲ್ಲ ಕಣ. ವಸಂತ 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 ಮನೆಗೆ.
ಸರಿ ಕನಕ, ಆಯ್ತು, ಓಟ್ ಬರೋಗು. ಮುಂಡೆರೆ ನಮ್ಮ ಓಚಿರ ನಾಚಿರ ನರ್ಕಿರ ನಮ್ಮ ಮನೆ ಸುದ್ದಿಗೆ ಬರ್ಬೇಡಿ ಕಣ ಗುಡ್ಸಟ್ಟಿರೋ. ನಿಮ್ದು ಎಷ್ಟಿರೋದು ಅಷ್ಟು ನೋಡ್ಕೊಂಡ್ರ ಲೋಪರ್ ಮುಂಡ್ಯಾರ, ಲೋಪರ್ ಗುಡ್ಸಟ್ಟಿರ. ನಿಮ್ದೇ ನಾರ್ತ ಕುಂತದೆ, ಇನ್ನೊಬ್ರದ್ದೇನೆ ನೋಡಕ್ ಹೋಗೋದ್ ನೀವು, ಇನ್ನೊಬ್ರದ್ದೇನೆ ಸರಿ ಮಾಡಕ್ ಹೋಗೋದ್ ನೀವು ಗುಡ್ಸಟ್ಟಿರ. ಸರಿಯಾಗಿ ಉಗಿಸ್ಕೊತೀರಿ ಲೋಪರ್ ಮುಂಡ್ಯಾರ. ಏನಾರು ನಮ್ಮ ಮನೆಗಿನ ಸುದ್ದಿಗೆ ಬಂದ್ಬಿಟ್ರೆ ಗೊತ್ತಾರೆ ಸುದ್ದಿಗೆ, ನಮ್ಮ ಮನೆ ಸುದ್ದಿಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.